ಜಮೀರ್ ಅಹಮದ್ ಅವ್ರ ಜೊತೆಗೆ ಐಷಾರಾಮಿ ಫ್ಲೈಟ್ ಅಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡ್ತಾ ಇದೆ. ಬರಗಾಲ ಟೈಮಲ್ಲಿ ಈ ತರದ್ದು ಬೇಕಾಗಿತ್ತ?
ಏನು ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಅಂತೆ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ.
ಅವರು ಪ್ರೈವೇಟ್ ಜೆಟ್ ಅಲ್ಲೇ
ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ,
ಸರ್.
ಬಿಜೆಪಿ ಅವರಿಗೆ please ask that question to BJP people. Please ask this question to BJP people. Narendra Modi ಅವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
60 ಸೀಟ್ ಇರುತ್ತೆ ಸರ್, 60 seaters.
ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ?
ಸರ್, ಈಗ ಕೋವಿಡ್ ವಿಚಾರದಲ್ಲಿ ಸರ್,
Where is democracy? ಈಗ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವರು ಏನ್ ಹೇಳ್ತಾರೆ ಕೇಳಬೇಕು, ಕೇಳದೆ ಬೇಡ ಅಂತ ಹೇಳಕ್ಕಾಗಲ್ಲ. ಜನ ಪ್ರಜಾಪ್ರಭುತ್ವದಲ್ಲಿ ಅವರು ಮ್ಯಾಂಡೇಟ್ ಕೊಟ್ಟು ಕಳಿಸಿರ್ತಕ್ಕಂಥದ್ದು, ಲೋಕಸಭೆಗೆ ಇರ್ಬೋದು, ಅಸೆಂಬ್ಲಿಗೆ ಇರ್ಬೋದು. ಅದು ಕಳಿಸಿದ ಮೇಲೆ ಅದನ್ನ ಕಸ್ಕೊಳ್ತಕ್ಕಂಥ ಅಧಿಕಾರ ಸ್ಪೀಕರ್ಗೂ ಇಲ್ಲ, ಯಾರಿಗೂ ಇಲ್ಲ. ಸೊ ನನ್ನ ಪ್ರಕಾರ ಇಷ್ಟೊಂದು ಜನರನ್ನ, ಲೋಕಸಭಾ ಸದಸ್ಯರನ್ನ ಅಮಾನತ್ ಮಾಡಿರ್ತಕ್ಕಂಥ ಇತಿಹಾಸ ಇರಲಿಲ್ಲ
Sir, world biggest ಡೆಮಾಕ್ರಸಿಯಲ್ಲಿ
ದೇಶದ ಇತಿಹಾಸದಲ್ಲಿ, ಇದೇ ಮೊದಲು.
ಇದು ಇಡೀ ಜಗತ್ತಿಗೆ ಯಾವ ತರ ಸಂದೇಶ ಕಳಿಸುತ್ತೆ sir?
It is a murder of democracy, murder of democracy. According to them, there is no democracy in the country. They are not respecting the sentiments of the people.
ಸರ್ವಾಧಿಕಾರಿ ಧೋರಣೆ ಸರ್, ಏನ್ ಮಾಡೋದು ನಡೆಯುತ್ತೆ ಅನ್ನೋದು ಅಥವಾ ಹೇಗೆ?
ಸರ್ವಾಧಿಕಾರಿ ಧೋರಣೆ. ಈಗ ಎಲ್ಲರನ್ನೂ ಹೊರಗಡೆ ಇಟ್ಟು ಕಾನೂನುಗಳನ್ನೆಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ, ಕಾನೂನು ಬಿಲ್ಗಳೆಲ್ಲ ಪಾಸ್ ಮಾಡ್ಕೊಂಡಿದ್ದಾರೆ. ಇದೇನಂತ ತೋರಿಸುತ್ತೆ? ಸರ್ವಾಧಿಕಾರ, ಈ ಸರ್ಕಾರದಲ್ಲಿ ಸರ್ವಾಧಿಕಾರ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ.
ಅದು IPC,
ಸರ್ ಈಗ Covid
sir, ಚುನಾವಣೆಯ ಸಂದರ್ಭ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯ ಬೆಳವಣಿಗೆಗಳು ಅವ್ರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಇದಾಗುತ್ತೆ, ಪರಿಣಾಮ ಬೀರುತ್ತೆ, ನಿಮ್ಗೆ ಯಾವ ರೀತಿ ಪಾಸಿಟಿವ್ ಆಗುತ್ತೆ?
IPC, CrPC ಎಲ್ಲ ಮಾಡಿದ್ರು ಸರ್.
ಜನ ತೀರ್ಮಾನ ಮಾಡ್ತಾರೆ. ಜನರು ಪ್ರಜಾಪ್ರಭುತ್ವವನ್ನ ಒಪ್ಕೊಂಡಿರೋದು, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಕೂಡ ಅದನ್ನು ಸಹಿಸಲ್ಲ. ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಕೂಡ ಅದನ್ನು ಸಹಿಸಲ್ಲ.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N24 Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.